ಹಲೋ ನಮಸ್ತೆ. ನೋಡಿ, ಈಗ ಮರಿರಟ್ಟು ತೆಗೆಯೋದು ಹೆಂಗೆ ಅಂತ ತೋರಿಸ್ತೀನಿ. ಒಬ್ಬೊಬ್ರದ್ದು ಒಂದೊಂದು ಥರ ಮೆಥಡ್ ಇರುತ್ತೆ. ಈ ಥರ ಮಾಡಿದ್ರು ಆಗುತ್ತೆ. ಸ್ವಲ್ಪ ಗ್ಯಾಪ್ ಮಾಡ್ಕೋಬೇಕು. ಗ್ಯಾಪ್ ಆದಮೇಲೆ ಚೆನ್ನಾಗಿರೋದೊಂದು ಬ್ರೂಡ್ ತೆಗಿಬೇಕು. ನೋಡಿ, ಇದರಲ್ಲಿ ಇಷ್ಟು ಹುಳ ಇದೆ. ಈಗ ಕುಡುಗಕ್ಕೆ ಬರಲ್ಲ. ರಾಣಿ ಇದೆಯಾ ಅಂತ ಫಸ್ಟ್ ನೋಡಬೇಕು. ರಾಣಿ ಇಲ್ಲ ಅಂತ ಗೊತ್ತಾದ ಮೇಲೆ ಇದನ್ನು ಈ ಥರ ಕ್ರಾಸಾಗಿಡಬೇಕು. ಕ್ರಾಸಾಗಿಟ್ಟು ಎರಡು ಕೈನ ಈ ಥರ ಬಾಕ್ಸೆ ಹಿಂಗೆ ಗ್ಯಾಪ್ ಮಾಡಿ ನಿಧಾನಕ್ಕೆ ಉಬ್ಬಿಸ್ಬೇಕು. ನೋಡಿ, ಈ ಥರ ಮಾಡಿದಾಗ ರಾಣಿ ಕೆಳಗಡೆ ಇದ್ದರೆ ಅದ್ರ ಸ್ಮೆಲ್ಲಿಗೆ ಮತ್ತು ಮೇಲ್ಗಡೆಯಿಂದ ನಾವು ಗಾಳಿ ಹಾಕಿದಾಗ 80% ಹುಳ ಕೆಳಗಡೆ ಹೋಗುತ್ತೆ. ನಿಧಾನಕ್ಕೆ ಉಬ್ಬಿಸ್ತಾ ಇರಬೇಕು ಗಾಳಿ ಹಾಕಿ. 100ಕ್ಕೆ 100% ಹೋಗಲ್ಲ, ಒಂದು 70ರಿಂದ 80% ಹೋಗುತ್ತೆ. ನೋಡಿ ಎಷ್ಟು ಹುಳ ಇರೋದು ಎಷ್ಟು ಕಡಿಮೆ ಆಯಿತು ಅಂತ. ಈಗ ತುದಿಗಡೆ ಮಾತ್ರ, ಯಾವ ಭಾಗ ಕೆಳಗಡೆ ಇರುತ್ತಲ್ವ ಅದರಲ್ಲಷ್ಟೇ ಹುಳಗಳು ಜಾಸ್ತಿ ಇರುತ್ತೆ ನೋಡಿ. ಅದನ್ನು ಮತ್ತೆ ಈ ಥರ ಎಡ್ಜು ಈ ಥರ ಫ್ರೇಮ್ ಮೇಲೆ ಬರೋ ಥರ ಇಟ್ಟು ಇನ್ನೊಮ್ಮೆ ಎರಡೂ ಕಡೆ. ಹುಳ ಕಡಿಮೆ ಇದ್ದರೆ ಈ ಥರ ಬಡಿಬೋದು ಚಿಕ್ಕದಾಗಿ. ಆವಾಗ ಏನಾಗುತ್ತೆ, ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಎರಡರಿಂದ 3 ಟೈಮ್ ಬಡಿದು ಈ ಥರ ಉಬ್ಸಿದ್ರೆ ಇಳಿಯುತ್ತೆ. ನೀವು ಕೈಯಲ್ಲಿ ಈ ಥರ ಹಿಂಗೆ ಕುಡುಗಿದ್ರೆ, ಫ್ರೇಮ್ ಇದು ಅಂದ್ಕೊಟ್ರೆ ಈ ಥರ ಹಿಂಗೆ ಕುಡುಗಿದ್ರೆ ಆವಾಗ ಚುಚ್ಚೋ ಜಾಸ್ತಿ. ಈ ಥರ ಮಾಡಿ ಆಮೇಲೆ ಲಾಸ್ಟಿಗೆ ಕುಡುಗಿ. ನೀವು ಬಿಡಬಾರ್ದು, ನಿಧಾನಕ್ಕೆ ಉಬ್ಬಿಸ್ತಾ ಇರಬೇಕು. ಆವಾಗ ಅವು ಗಾಳಿಗೆ ಮತ್ತು ಡಿಸ್ಟರ್ಬೆನ್ಸಿಗೆ ಹೋಗ್ತವೆ. ನೋಡಿ ಕೆಳಗಡೆ ಇಳಿತಾ ಇದೆ, ಕಾಣಿಸ್ತಾ ಇದೆಯಾ? ನೋಡಿ ಎಷ್ಟು ಬೇಗ ಓಡ್ತಾ ಇದೆ ನೋಡಿ. ಬಂದು ಮಾಡಿ. ಇಷ್ಟಾದಮೇಲೆ ಇದನ್ನು ಹಿಂಗೆ ಕುಡಿದ್ರಾಯ್ತು. ಇಲ್ಲ ಅಂದರೆ ಈ ಕಡೆ ಕೈ ಮೇಲೆ ಇದನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೈ ಮೇಲೆ ಮುಗೀತು. ಈಗ ಹಿಂಗೆ ಕುಡುಗಿದ ಮೇಲೆ ಈ ಥರ ದೂರ ತಗೊಂಡೋಗ್ಬೇಕು, ಇಲ್ಲ ಅಂದರೆ ಅದರ ಸ್ಮೆಲ್ಲಿಗೆ ಬರುತ್ತೆ. ಚಿಕ್ಕ ಪುಟ್ಟ ನೋಡಿ, ಇದೆಲ್ಲ ಮರಿ ಹುಳ, ಜಾಸ್ತಿ ಹುಟ್ಟಿ ಜಾಸ್ತಿ ದಿನ ಆಗಿಲ್ಲ ನೋಡಿ. ಈ ಥರ ವೈಟ್ ಕಲರ್ ಇರುತ್ತಲ್ಲ ಬೆಳ್ಳಿಗೆ ಮೇಲ್ಗಡೆ ಒಂಥರ, ಅದಕ್ಕೆ ಹಾರಕ್ಕೆ ಬರೋಲ್ಲ. ಅದನ್ನು ನೀಟಾಗಿ ಈ ಥರ ಕುಡುಗ್ ಬಿಡಬೇಕು, ಅವಕ್ಕೆ ಹಾರಕ್ಕೆ ಬರೋಲ್ಲ ಅದಕ್ಕೆ. ಈಗ ಇದನ್ನು ಕುಡು ಹತ್ರ ಬಾ. ಇದು ನೋಡಿ, ಮರಿರಟ್ಟು ಕೊಡೋದು ಯಾವಾಗಲೂ ಈ ಥರ ಇರಬೇಕು. ಕಡ್ಡಿ ಮೊಟ್ಟೆ ಇದೆ ಇಲ್ಲಿ, ಇಲ್ಲಿ ಒಳಗೆ, ಇಲ್ಲೆಲ್ಲ ಸೀಲ್ ಆಗಿದ್ದಿದೆ. ಇಲ್ಲಿ ನೋಡಿ ಲಾರ್ವಾ ಇದೆ, ಓಕೆನಾ. ಈ ಥರ ಕಡ್ಡಿ ಮೊಟ್ಟೆ ಲಾರ್ವಾ ಎಲ್ಲ ಇರೋದಿದ್ದರೆ ಹೊಸ ರಾಣಿ ಕೂಡ ಬಿಟ್ಟೋಗಲ್ಲ. ಮೇಟ್ ಆಗಿಲ್ಲ ಅಂದರೆ, ಮೇಟ್ ಇನ್ ಕೇಸ್ ಫೇಲ್ ಆಯಿತು ಅಂದರೆ ಮತ್ತೆ ಕಡ್ಡಿ ಮೊಟ್ಟೆಯಿಂದ ಅದು ರಾಣಿ ಸೆಲ್ ಮಾಡುತ್ತೆ. ಆಮೇಲೆ ಬೇಗ ವರ್ಕರ್ ಕೂಡ ಎಗ್ಲೆ ಎಗ್ಲೆ ಮಾಡಲ್ಲ. ಈ ಥರ ತೆಗಿಬೇಕು.